ಶ್ರೀ ಗುರುಭ್ಯೋ ನಮಃ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. GRACHARA PARIHARA ಚಾನೆಲ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಮನೆಯ ಒಂದು ಶಾಂತಿ ಹಾಗೂ ಧನಲಾಭದ ಕುರಿತು ಒಂದೆರಡು ಟಿಪ್ಸನ್ನು ನೋಡೋಣ. ಅಂದರೆ ಸಾಮಾನ್ಯವಾಗಿ ನಮಗೆ ಏನಾದರೂ ತೊಂದರೆ ಬಂದರೆ, ಮನೆಯಲ್ಲಿ ಪದೇ ಪದೇ ಯಾರಿಗಾದರೂ ಕಾಯಿಲೆಗಳು ಬರ್ತಾಯಿದ್ರೆ, ಅಥವಾ ನಮಗೆ ಹಣದ ಹರಿವು ಸರಿಯಾಗಿ ಬರ್ತಾ ಇಲ್ಲ, ನಾವು ವ್ಯಾಪಾರ ಎಷ್ಟೇ ಶ್ರಮಪಟ್ಟು ಮಾಡಿದ್ರೂ ನಮಗೆ ದುಡ್ಡು ಬರ್ತಾ ಇಲ್ಲ, ಅಥವಾ ದುಡಿದ್ರೂ ಸಹ ದುಡ್ಡು ಕೈಯಲ್ಲಿ ನಿಲ್ತಾ ಇಲ್ಲ, ಇಂಥದ್ದೆಲ್ಲ ಪ್ರಶ್ನೆಗಳು ಜನರಲ್ಲೇ ಬರುತ್ತೆ. ಹೀಗಾದಾಗ ನಾವು ಏನು ಮಾಡ್ತೀವಿ? ಹಲವಾರು ಪೂಜೆಗಳನ್ನ ಮಾಡ್ತೀವಿ, ಹೋಮ ಮಾಡ್ತೀವಿ. ಇನ್ನೂ ಮೀರಿದ್ರೆ ವಾಸ್ತು ಸರಿ ಇಲ್ವೇನೋ ಅಂಥೇಳಿ ವಾಸ್ತು ತಜ್ಞರನ್ನು ನಾವು ಕರೆಸಿ ಐವತ್ತು ಸಾವಿರ ಲಕ್ಷ ಲಕ್ಷಾನುಗಟ್ಟಲೆ ಖರ್ಚು ಮಾಡಿ ಮನೆಯ ವಾಸ್ತುವನ್ನು ಸರಿಪಡಿಸ್ಕೊಳ್ಳೋದಕ್ಕೆ ನೋಡ್ತೀವಿ. ಸದ್ಯ ಈಗಂತೂ ಸಾಕಷ್ಟು ರೆಮಿಡಿಗಳಿವೆ, ಮನೆಯನ್ನು ಕೆಡುವುದಲ್ಲೇ ಸಾಕಷ್ಟು ಪರಿಹಾರಗಳು ಬಂದಿರೋದ್ರಿಂದ ಒಂಚೂರು ಪರವಾಗಿಲ್ಲ. ಆದರೂ ಸಹ ನಾವು ವಾಸ್ತುವಿಗಾಗಿ ಕೂಡ ಸಾಕಷ್ಟು ಹಣವನ್ನು ಖರ್ಚು ಮಾಡ್ತೀವಿ. ಇಷ್ಟ ಆದಮೇಲೂ ಸಹ ನಮಗೆ ಯಾಕೆ ಮತ್ತೆ ಅದು ಸರಿ ಹೋಗ್ತಾ ಇಲ್ಲ, ಯಾಕೆ ಮತ್ತೆ ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ಅಥವಾ ಮನೆಯಲ್ಲಿ ಶಾಂತಿ ಇಲ್ಲ, ಇನ್ನೇನು ಮಾಡಬೇಕಪ್ಪ ನಾವು? ಹಾಂ, ಲಕ್ಷ್ಮಿ ನಮ್ಮ ಮನೆಗೆ ಬರಬೇಕಂದ್ರೆ, ಅವಳು ನಿಲ್ಲಬೇಕು ಅಂದರೆ, ಲಕ್ಷ್ಮಿ ಮೊದಲೇ ಚಂಚಲೆ, ಅವಳು ಹಾಗೆಲ್ಲ ನಿಲ್ಲೋಳೇ ಅಲ್ಲ. ಆದರೂ ಸಹ ಸಮೃದ್ಧಿಯಾಗಿ ನಮಗೆ ಹಣಕಾಸು ಬರಬೇಕು, ಆರ್ಥಿಕವಾಗಿ ನಮಗೆ ಯಾವುದೇ ರೀತಿಯಲ್ಲಿ ತಾಪತ್ರಯಗಳು ಇರಬಾರ್ದು. ಈ ಆಸೆ ಎಲ್ಲರಿಗೂ ಇರುತ್ತೆ, ಸಹಜನೇ, ಅದು ಇರಲೇಬೇಕು. ಇಷ್ಟು ಅದೇ ನಾನು ಈಗಾಗಲೇ ಹೇಳಿದಾಗೆ ವಾಸ್ತು ಪರಿಹಾರ ಮಾಡಿಯೂ ಕೂಡ ಯಾಕೆ ನಮಗೆ ಹಣ ನಿಲ್ತಾ ಇಲ್ಲ, ಇದಕ್ಕೆ ಏನು ಮಾಡಬೇಕು? ಮನೆಯಲ್ಲಿ ನೆಮ್ಮದಿ ಶಾಂತಿಯ ಕೊರತೆ ಇದೆ, ಇದಕ್ಕೆ ಏನು ಮಾಡಬೇಕು? ಇಂತಹ ಒಂದು ಪ್ರಶ್ನೆಗಳಿಗೆ ಅನೇಕ ಉತ್ತರಗಳಿವೆ, ಅನೇಕ ಬಗೆಯ ಪರಿಹಾರಗಳಿವೆ. ಅದರಲ್ಲಿ ಒಂದನ್ನು ನಾನು ಇವತ್ತು ಹೇಳ್ತೀನಿ. ಏನಂದರೆ, ನಾವಿಷ್ಟೆಲ್ಲ ಮಾಡಿಸಿಯೂ, ಏನು ಹೋಮ ಮಾಡಿಸಿ, ವಾಸ್ತು ದೋಷ ಇದೆಯಾ ಅಂತ ಹೇಳಿ ಅದನ್ನು ಸರಿ ಮಾಡಿಸಿ, ಆಯಿತಾ, ಎಲ್ಲ ಮಾಡಿಯೂ ಮತ್ತೆ ಶುಕ್ರವಾರ ಮಂಗಳವಾರ ಕೂಡ ನಾವು ಭಾಗ್ಯದ ಲಕ್ಷ್ಮೀ ಬಾರಮ್ಮ ಹೇಳ್ತಿರ್ತೀವಿ, ನಮಸ್ತೇಸ್ತು ಮಹಾಲಕ್ಷ್ಮಿ ಎಲ್ಲ ಹೇಳ್ತಾ ಇರ್ತೀವಿ, ನಮಸ್ತೇಸ್ತು ಮಹಾಮಾಯಿ ಎಲ್ಲವನ್ನೂ, ಆದರೂ ಕೂಡ ಆಗ್ತಾಯಿಲ್ಲ ಅಂತಂದಾಗ ನಾವೇನು ಮಾಡಬೇಕು? ನಾವು ನಿಜವಾಗಿ ನಮ್ಮ ಮನೆಯ ಸಿಂಕು, ಅಡುಗೆ ಮನೆ ಇದ್ರ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಬೇಕು. ನೋಡಿ, ನಾವು ಏನು ಮಾಡ್ತೀವಿ, ತುಂಬ ಜನ ಮಾಡೋ ತಪ್ಪೇನಪ್ಪ ಅಂದರೆ, ಪಾತ್ರೆಗಳನ್ನು ಸದಾ ಸಿಂಕಲ್ಲಿ ಹಾಗಾಗೆ ಮುಸುರೆ ಪಾತ್ರೆಗಳನ್ನು ಇರಬಹುದು, ಎಂಜಲು ತಟ್ಟೆ ಲೋಟಗಳಿರಬಹುದು, ಎಲ್ಲವನ್ನೂ ಕೂಡ ನಾವು ಸಿಂಕಲ್ಲಿ ತುಂಬಿ ಬಿಟ್ಟಿರ್ತೀವಿ. ಹಾಗೆಯೇ ಬೆಳಗ್ಗೆ ತೊಳ್ಕೊಂಡ್ರಾಯ್ತು ಅಂತನೋ, ಅಥವಾ ನಾಳೆ ಕೆಲಸದವಳು ಬಂದು ತೊಳಿತಾಳೆ ಅಂತನೋ, ಏನೋ ಒಂದು ಕಾರಣಕ್ಕೆ ನಾವು ತುಂಬಿಸ್ಬಿಟ್ಟಿಟ್ಬಿಡ್ತೀವಿ. ಇದು ದೊಡ್ಡ ತಪ್ಪು, ನಾವು ಮಾಡ್ತಕ್ಕಂತಹ ದೊಡ್ಡ ತಪ್ಪು. ಇದರಿಂದ ಇದು ಮುಖ್ಯವಾಗಿ ನಮಗೆ ನಮ್ಮ ಕೈಯಲ್ಲಿ ಹಣ ನಿಲ್ತಾ ಇಲ್ಲ ಅನ್ನೋದಕ್ಕೆ ಮತ್ತು ಹಣದ ಹರಿವು ಬರ್ತಾ ಇಲ್ಲ, ನಮ್ಮ ವ್ಯಾಪಾರದಲ್ಲಿ ಹೆಚ್ಚಿನ ಏಳಿಗೆ ಇಲ್ಲ ಅನ್ನೋದಕ್ಕೆ ಇದು ಒಂದು ಕೂಡ ಮುಖ್ಯ ಕಾರಣ ಆಗುತ್ತೆ. ಗೃಹಿಣಿಯರು ತಿಳ್ಕೊಳ್ಳಿ, ಅಥವಾ ಗೃಹಿಣಿಯರು ಮಾತ್ರ ಅಲ್ಲ, ಪುರುಷರು ಕೂಡ ತಿಳ್ಕೊಳ್ಳೇಬೇಕಾದಂತಹ ಇದು. ಯಾಕೆಂದರೆ ಪದೇ ಪದೇ ಸಿಂಕಲ್ಲಿ ಪಾತ್ರೆಗಳು ಬೀಳ್ತಿದ್ದಾಗ ಆ ಪಾತ್ರೆಯನ್ನು ತೊಳೆಯೋರಿಗೆ ನಿಜಕ್ಕೂ ಒಂಥರ ಬೇಜಾರಾಗ್ಬಿಡ್ತಿದ್ದು, ಏನಪ್ಪ ನನಗೆ ಬರೀ ಇದೇ ಕೆಲಸನ ಅಂಥೇಳಿ ಅವ್ರಿಗೂ ಒಂಥರ ರೋಸ್ ಹೋಗಿ ಬಿದ್ದಿರಲಿ ಬಿಡತ್ಲಾಗ ಆಮೇಲೆ ತೊಳ್ಕೊಂಡ್ರಾಯ್ತು, ಈ ಥರ ಆಗಿಬಿಡುತ್ತೆ. ಹೀಗಾಗಿ ಎಲ್ಲರೂ ಕೂಡ ಮನೆಯ ಗೃಹಿಣಿಗೂ ಕೂಡ ಒಂದು ಸಹಕರಿಸಬೇಕು. ನಾವು ಊಟ ಮಾಡಿದ ತಟ್ಟೆನ ನಾವು ಅಲ್ಲೆಲ್ಲ ತೊಳೆದಿಟ್ಬಿಡ್ಬೇಕು, ಕಾಫಿ ಕುಡಿದ ಲೋಟ ತೊಳೆದಿಟ್ಬಿಡ್ಬೇಕು. ಹೀಗಾದಾಗ ಸಿಂಕಲ್ಲಿ ಪಾತ್ರೆಗಳು ಬೀಳೋದಿಲ್ಲ ಅಲ್ವಾ? ಹೀಗಾಗಿ ನಾವು ಪ್ರತಿದಿನ ರಾತ್ರಿ ಆದಷ್ಟು ಪಾತ್ರೆಗಳನ್ನು ಸಿಂಕಲ್ಲಿ ಇಡೋದನ್ನು ತಪ್ಪಿಸ್ಕೊಳ್ಳೋಣ. ಹೀಗಾದಾಗ ನಮಗೆ ಮನೆಯಲ್ಲಿ ನಿಜಕ್ಕೂ ಕೂಡ ಶಾಂತಿ ನೆಮ್ಮದಿ ನೆಲೆಸುತ್ತೆ ಮತ್ತು ಲಕ್ಷ್ಮಿ ಕೂಡ ಬರ್ತಾಳೆ. ಇಲ್ಲಪ್ಪ ನಮ್ಗೆ ಪಾತ್ರೆ ತೊಳೆಯೋಕೆ ರಾತ್ರಿ ಆಗಲ್ಲ, ಸ್ವಲ್ಪ ಈ ಅನ್ನದ ಪಾತ್ರೆ ಇದೆಲ್ಲ ಸ್ವಲ್ಪ ಅಗಳೆಲ್ಲ ಮೆತ್ಕೊಂಡ್ಬಿಟ್ಟಿರತ್ತೆ ಇದೆಲ್ಲ, ಅಥವಾ ಮುದ್ದೆ ಗಿದ್ದೆ ಮಾಡಿದರೆ ಅದು ಮೆತ್ಕೊಂಡ್ಬಿಟ್ಟಿರತ್ತೆ, ಆಗಲ್ಲ. ಸೊ ಅದಕ್ಕೆಲ್ಲ ನೀರು ಹಾಕಿ ಇಟ್ಬಿಡಿ. ಆದರೆ ಯಾವುದೇ ಕಾರಣಕ್ಕೂ ಕೂಡ ಎಂಜಲು ತಟ್ಟೆ ಲೋಟವನ್ನು ಮಾತ್ರ ಸಿಂಕಲ್ಲಿ ಬಿಸಾಕ್ಬಿಟ್ಟು ಬರಬೇಡಿ, ದಯಮಾಡಿ ಬರಬೇಡಿ. ಅದನ್ನು ತೊಳೆದು ಇಡಿ, ಆಯಿತಾ? ಯಾವಾಗ ನಿಮ್ಗೆ ಅದಾಗೋದಿಲ್ಲ ಅಂದರೆ ತೀರಾ ವಯಸ್ಸಾದ ಹೋಗಿದೆ, ತೀರಾ ವಯಸ್ಸಾಗೋಗಿದೆ, ನಮ್ಮ ಕೈಲಿ ಆಗೋದೇ ಇಲ್ಲ ತೊಳೆಯೋದಕ್ಕೆ, ಅವರಿಗೆ ದೇವರು ಕೂಡ ಎಕ್ಸ್ಕ್ಯೂಸ್ ಕೊಟ್ಟೇ ಕೊಡ್ತಾನೆ, ಆಯಿತಾ? ಅವರೆಲ್ಲ ಏನು ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ. ಹಾಗೆ ನಿಮಗೆ ತೀರಾ ಅನಾರೋಗ್ಯ ಇದೆ, ತೊಳೆಯೋಕ್ಕಾಗಲ್ಲಪ್ಪ, ಅವ್ರಿಗೂ ಎಕ್ಸ್ಕ್ಯೂಸ್ ಇರುತ್ತೆ. ಆದರೆ ಮಿಕ್ಕಂತೆ ಯಾರ್ಯಾರು ಚೆನ್ನಾಗಿರ್ತೀರಾ, ಯಾರ್ಯಾರು ಆರೋಗ್ಯವಾಗಿರ್ತೀರಾ, ಇವರೆಲ್ಲರೂ ಕೂಡ ಸೋಮಾರಿತನವನ್ನು ಬಿಟ್ಟು ಸೋಮಾರಿತನವನ್ನು ಬಿಟ್ಟು ಪ್ರತಿದಿನ ಊಟದ ತಟ್ಟೆ, ಎಂಜಲು ಲೋಟಗಳು, ತಟ್ಟೆಗಳು ಯಾವುದನ್ನು ಕೂಡ ಸಿಂಕಲ್ಲಿ ಇಡೋದಕ್ಕೆ ಹೋಗಬೇಡಿ. ನೋಡಿ, ಈ ಒಂದು ಉಪಾಯವನ್ನು ನೀವು ಒಂದು ಎರಡು ತಿಂಗಳು ನಿರಂತರವಾಗಿ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಹೇಗೆ ಶಾಂತಿ ನೆಲೆಸುತ್ತೆ. ಹಾಗೆಯೇ ದುಡ್ಡು ನೀವು ವಿವಿಧ ಮೂಲಗಳಿಂದ, ಅಂದರೆ ನೀವು ಯಾವುದು ವ್ಯಾಪಾರ ಮಾಡ್ತಿರ್ತೀರಾ, ತೋಟದಲ್ಲಿ ಏನೋ ಬೆಳೀತಾ ಇರ್ತೀರಾ, ರೈತರಾಗಿರ್ತೀರಾ, ಹೈನುಗಾರಿಕೆ ಮಾಡ್ತಾ ಇರ್ತೀರಾ, ಅಥವಾ ಷೇರು ಮಾರ್ಕೆಟಲ್ಲಿ ಹಣ ತೊಡಗಿಸಿರ್ತೀರಾ, ಇನ್ನೇನೇನೋ ಸಹ ಬಡ್ಡಿ ಕೊಟ್ಟಿರ್ತೀರ, ಏನೇ ಏನೋ ನಿಮ್ಮ ಏನು ವ್ಯಾಪಾರ ಇರುತ್ತೋ ಅದು, ಅಥವಾ ಟೈಲರಿಂಗ್ ಮಾಡ್ತಾ ಇರ್ತೀರಾ ಅಲ್ವಾ. ಈ ನಾನಾ ವೃತ್ತಿಗಳಿವೆ. ಯಾವುದೇ ವೃತ್ತಿಗಳೇ ಆಗಲಿ ನಿಮ್ಮ ಕೈ ಹಿಡಿಬೇಕು ಅಂತಂದರೆ ಮೊದಲು ನಾವು ನಮ್ಮ ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕು, ಶುದ್ಧವಾಗಿ ಇಟ್ಕೊಳ್ಬೇಕು. ಗುಡಿಸಿ ಸಾರಿಸಿ ರಂಗೋಲಿಯನ್ನು ಇಟ್ಟು. ಹಾಗೆಯೇ ಈ ಒಂದು ಟಿಪ್ಸು ಯಾವುದು, ಎಂಜಲು ತಟ್ಟೆ ಲೋಟಗಳನ್ನು ಯಾವುದೇ ಕಾರಣಕ್ಕೂ ಸಿಂಕಲ್ಲಿ ಪದೇ ಪದೇ ಬಿಟ್ಟು ಬರಬೇಡಿ, ಅಲ್ಲಲ್ಲಲ್ಲೇ ತೊಳೆದು ಇಟ್ಕೊಂಡ್ಬಿಡಿ. ಇದರಿಂದ ನಿಮಗೂ ಕೂಡ ನೆಮ್ಮದಿ, ಬೆಳಗಾಗೆದ್ದು ಕೆಲಸ ಮಾಡೋದಕ್ಕೂ ತುಂಬಾ ಖುಷಿಯಾಗಿರುತ್ತೆ. ನೋಡಿ ಬೇಕಾದರೆ ನೀವು ಅಡುಗೆ ಕಟ್ಟೆ ಎಲ್ಲ ಒರೆಸ್ಬಿಟ್ಟು ತಟ್ಟೆ ಲೋಟ ಯಾವುದನ್ನು ಸಿಂಕಲ್ಲಿ ಇಡೋದಿಲ್ಲ, ಯಾವುದೇ ಒಂದು ಪಾತ್ರೆನೂ ಸಿಂಕಲ್ಲಿ ಇಡಲ್ಲಪ್ಪ ಅಂಥೇಳಿ ಎಲ್ಲನೂ ತೊಳೆದು ಇಟ್ಬಿಟ್ಟು, ತೊಳೆದು ದಬ್ಬಾಕ್ಬಿಟ್ಟು ನೀವು ಆರಾಮಾಗಿ ಮಲ್ಕೊಂಡ್ಬಿಟ್ಟು ಬೆಳಗ್ಗೆ ಎದ್ದು ನೋಡಿ ನಿಮಗೆ ಎಷ್ಟು ಮನಸ್ಸಿಗೆ ಸಮಾಧಾನ ಸಿಗುತ್ತೆ. ಹಾಗೆಯೇ ಯಾವ ತಿಂಡಿ ಮಾಡಬೇಕು ಟಕ್ ಅಂತ ತಲೆಗಳು ಹೊಳೆಯುತ್ತೆ. ಆರಾಮಾಗಿ ಬೇಗ ಬೇಗ ತಿಂಡಿ ಅಡುಗೆ ಎಲ್ಲ ಮಾಡಿಬಿಟ್ಟು ನಿಮ್ಮ ಹವ್ಯಾಸಗಳಿಂದ ಅದರಲ್ಲಿ ನೀವು ತೊಡಗಿಸ್ಕೊಳ್ಬೋದು. ಇದರಿಂದ ನಿಮಗೆ ಹಣ ಸಂಪಾದನೆಯೂ ಆಗುತ್ತೆ. ಅದೇ ಅಲ್ವೇ ಲಕ್ಷ್ಮಿ? ಯಾವಾಗ ನೀವು ಲಕ್ಷ್ಯ ವಹಿಸಿ ನಿಮ್ಮ ಕೆಲಸವನ್ನು ಮಾಡ್ತೀರಾ ಆಗ ಲಕ್ಷ್ಮಿ ಖಂಡಿತ ನಿಮ್ಮ ಮನೆಗೆ ಬರ್ತಾಳೆ. ಹೀಗಾಗಿ ಈ ಒಂದು ಸಣ್ಣ ಟಿಪ್ಸು, ಆದರೂ ಮುಖ್ಯವಾದ ಟಿಪ್ಸು, ಇದನ್ನು ಪ್ರತಿಯೊಬ್ಬರೂ ಕೂಡ ಅನುಸರಿಸಿ ಮನೆಯಲ್ಲಿ ನೆಮ್ಮದಿ ಶಾಂತಿಯನ್ನು ಕಾಪಾಡಿಕೊಳ್ಳಿ. ಲಕ್ಷ್ಮಿ ನಿಮ್ಮ ಮನೆಗೆ ಬಂದೇ ಬರ್ತಾಳೆ. ಭಾಗ್ಯದ ಲಕ್ಷ್ಮಿ ಬಾರಮ್ಮ ಅಂತ ನೀವು ಹಾಡೋದಕ್ಕೂ ಕೂಡ ಹಾಡಿದ್ದಕ್ಕೂ ಕೂಡ ಸಾರ್ಥಕವಾಗುತ್ತೆ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಆಷಾಢ ಶುಕ್ರವಾರ ಬರ್ತಾ ಇದೆ, ಬಂದಾಗ ಎಲ್ಲ ಪೂಜೆಗಳನ್ನ ಮಾಡಿಕೊಳ್ಳಿ. ಹಾಗೆಯೇ ಶುದ್ಧತೆಯ ಕಡೆಗೂ ಕೂಡ ಗಮನವನ್ನು ಹರಿಸಿ. ಯಾಕೆಂದರೆ ಲಕ್ಷ್ಮಿಗೆ ಶುದ್ಧತೆ ಮುಖ್ಯ. ಬಾಗಿಲವರೆಗೂ ಬರ್ತಾಳಂತೆ, ಸ್ವಲ್ಪ ಬಗ್ಗೂ ನೋಡ್ತಾಳಂತೆ. ಒಳಗಡೆ ಏನಾದರೂ ಕ್ಲೀನಾಗಿಲ್ಲ ಅಂದರೆ ಇವು ಬೇಡಪ್ಪ, ಇವ್ರ ಮನೆಗೆ ಹೋಗೋದು ಬೇಡ, ನೋಡೋಣ ತಾಳೆ, ನೆಕ್ಸ್ಟ್ ಇನ್ನೊಂದು ಮನೆಗೆ ಹೋಗಿ ನೋಡೋಣ, ಅಲ್ಲಿ ಹೇಗಿದೆ, ಹಾಂ ಅಲ್ಲಿ ಹೇಗಿದೆ ನೋಡಿಕೊಂಡು ಮತ್ತೆ ಹೋಗೋಣ, ಹಿಂಗೆ ಹೋಗ್ತಾ ಇರ್ತಾಳೆ ಚಂಚಲೆ ಮಹಾಲಕ್ಷ್ಮಿ. ಏನಾದರೂ ಒಂದು ಸ್ವಲ್ಪ ಚೆನ್ನಾಗಿದೆ, ಮನೆ ಮುಂದೆನೂ ರಂಗೋಲಿ ಇಟ್ಟಿದ್ದೀರಾ, ಹಾಲು ಬಗ್ಗೆ ನೋಡಿದ್ರೆ ಹಾಲಲ್ಲೂ ಒಳ್ಳೆ ಎಲ್ಲ ನೀಟಾಗಿದೆ, ಸಾರಿಸಿ ಗುಡಿಸಿ ಎಲ್ಲ ಮಾಡಿದ್ದಾರೆ ಅಂದರೆ ಅಲ್ಲಿಗೂ ಬರ್ತಾಳಂತೆ. ದೇವ್ರ ಮನೆ ಎಲ್ಲನೂ ನೋಡಿ ಆಕೆ ಏನಾದರೂ ತುಂಬ ಚೆನ್ನಾಗಿದೆ ಅಂದ್ಬಿಟ್ರೆ ಅಲ್ಲಿಗೆ ನಮ್ಮ ಮನೆಗೆ ಯಾವುದೇ ರೀತಿಯಲ್ಲಿ ಹಣದ ಕೊರತೆ ಇಲ್ಲದ ಹಾಗೆ ಆಕೆ ನೋಡ್ಕೊಳ್ತಾಳೆ ಮಹಾತಾಯಿ. ಇದಕ್ಕೆ ನಾವು ಮಾಡಬೇಕಾಗಿರೋದು ಇಷ್ಟೇ, ಗೊತ್ತಾಯ್ತಲ್ವಾ? ಈ ಹೇಳಿದ ಟಿಪ್ಸನ್ನು ನೀವೆಲ್ಲರೂ ಅನುಸರಿಸಿ ಯಾರಿಗೂ ಕೂಡ ಹಣದ ಕೊರತೆ ಬರೋದು ಬೇಡ ಅಂತ ಹೇಳ್ತಾ, ಲೋಕಾ ಸಮಸ್ತ ಸುಖಿನೋ ಭವಂತು, ಸರ್ವಂ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.